ಹಾಯ್ ಎಲ್ಲರಿಗೂ, welcome back to Pallavi Vlogs YouTube channel. ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ನಾರ್ಮಲಾಗಿ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆನೇ ಬೇಗನೆ ಎದ್ದಿದ್ದೀನಿ, ಬೇಕಾಗಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಐದೂವರೆಗೇ ಎದ್ದೆ. ಹೊರಗಡೆ ಬಂದು ನೋಡಿದ್ರೆ ಫುಲ್ ಮಂಜಿತ್ತು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇವಾಗ ನನ್ನ ಮಾರ್ನಿಂಗ್ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ early morning routine ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮನೆಯಲ್ಲೇ ಕಸ ಎಲ್ಲ ಬಳಿದು ಇವಾಗ ಹೊರಗಡೆ ಕಸನೂ ಕೂಡ ಬಳಿತಿದ್ದೀನಿ. ಹೊರಗಡೆ ಹೊರಗಡೆ ಕಸ, ಅಂಗಳ ಕಸನೂ ಕೂಡ ಇವಾಗ ಎಲ್ಲನೂ ಕೂಡ ಬಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಬೇಗ ಬೇಗನೆ ಪೂಜೆ ಮಾಡ್ಕೋಬೋದು ಅಂತ. ನೋಡ್ತಾ ಇರ್ಬೋದು ನೀವು ಎಷ್ಟು ಕತ್ತಲಿದೆ ಅಂತ. ಮೊದಲಿಗೆ ನನಗೆ ಕತ್ತಲಲ್ಲಿ ಎದ್ದೇಳಬೇಕಂದ್ರೆ ಭಯ ಬರ್ತಿತ್ತು. ಇತ್ತೀಚೆಗೆ ನನಗೆ ರೂಢಿ ಆಗಿಬಿಟ್ಟಿದೆ, ಏನೂ ಭಯ ಬರಲ್ಲ. ಆರಾಮಾಗಿ ಇವಾಗ ನಾನೇ ಎದ್ದೇಳ್ತೀನಿ. ಮೊದಲಿಗೆ ಭಯ ಬರ್ತಿತ್ತು, ನನ್ನ ಹಸ್ಬೆಂಡನ್ನ ಕರ್ಕೊಂಡೇ ನಾನು ಹೊರಗಡೆ ಬರ್ತಿದ್ದೆ ಕತ್ತಲಾದರೆ. ಇವಾಗ ಏನಿಲ್ಲ, ಆರಾಮಾಗಿ ನಾನೇ ಎದ್ದು ಎಲ್ಲ ಕೆಲಸನೂ ಕೂಡ ಆರಾಮಾಗಿ ಮಾಡ್ಕೊಳ್ತೀನಿ. ಬಂದುಬಿಟ್ರೆ ಆರಾಮಾಗಿ ಎದ್ದು ಮಾಡ್ಕೋಬೋದು ಅಲ್ವಾ. ಕಸ ಎಲ್ಲ ಕೂಡ ಬಳಿದು ಹಾಗೆ ಆ ನೀರನ್ನು ಹಾಕ್ಕೊಂಡು ಹಾಗೆ ಒಂದು ಪುಟ್ಟದಾಗಿ ರಂಗೋಲಿ ಕೂಡ ಹಾಕ್ಕೊಂಡೆ. ರಂಗೋಲಿ ಎಲ್ಲ ಹಾಕ್ಕೊಂಡು ಮನೆ ಮಾಪ್ ಮಾಡ್ಕೋಬೇಕು ಅಲ್ವಾ, ಅದಕ್ಕೆ ಮನೆಯೂ ಕೂಡ ಮಾಪ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಇಷ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ ಸುಮಾರು ಒಂದು ಆರು ಗಂಟೆ ಆಗೇ ಹೋಗ್ಬಿಡುತ್ತೆ ಅಂತ ಅಂದು ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. early morning ಪೂಜೆ ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ಅದಕ್ಕೆ ಇಷ್ಟು ಬೇಗ ಎದ್ದು ಎಲ್ಲ ಕ್ಲೀನ್ ಕೂಡ ಮಾಡಿಕೊಂಡೆ. ಮನೆ ಕಸ, ಅಂಗಳ ಕಸ, ಹಾಗೆ ಮಾಪ್, ಇವಾಗ ಮಾಪ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮಾಪ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಪಾತ್ರೆನ ತೊಳೆದಿಟ್ಕೊಂಡಿದ್ದೆ ರಾತ್ರಿಯೇ ಅಂತ. ಆ ಪಾತ್ರೆನೂ ಕೂಡ ಇವಾಗ ಸ್ವಲ್ಪ ಜೋಡಿಸ್ಕೊಳ್ಳೋದಿತ್ತು ಅಂತ ಆ ಪಾತ್ರೆನೂ ಕೂಡ ಜೋಡಿಸ್ಕೊಂಡೆ. ಪಾತ್ರೆ ಸೌಂಡ್ಗೆ ನನ್ನ ಹಸ್ಬೆಂಡ್ ಕೂಡ ಎದ್ದರು. ಅವರಿಗೆ ಎದ್ದ ತಕ್ಷಣ ಟೀ ಕಾಫಿ ಇರಲೇಬೇಕು, ಅದಕ್ಕೆ ಸ್ವಲ್ಪ ಟೀ ಮಾಡ್ಕೊಂಡು ಕೊಡೋಣ ಅಂತಂದೇಳಿ ಟೀನೂ ಕೂಡ ಮಾಡ್ತಾಯಿದ್ದೀನಿ. ಟೀನೂ ಕೂಡ ಇಟ್ಟು ಹಾಗೆ ಬಂದು ಇನ್ನೊಂದು ಒಲೆಗೆ ಸ್ವಲ್ಪ ಹಾಲನ್ನು ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಲನ್ನು ಕೂಡ ಕಾಯಿಸಿಟ್ಬಿಟ್ರೆ ಕೆಲಸ ಆಗಿಬಿಡುತ್ತೆ ಅಂತ ಒಂದು ಕಡೆ ಹಾಲನ್ನ ಕಾಯಲಿಕ್ಕೆ ಇಟ್ಟೆ, ಹಾಗೆ ಒಂದು ಕಡೆ ಟೀನ ಕೂಡ ಕಾಯಲಿಕ್ಕೆ ಇಟ್ಕೊಂಡು ಟೀನ ಕೂಡ ಮಾಡಿಕೊಂಡು ನನ್ನ ಹಸ್ಬೆಂಡ್ ಜೊತೆ ನಾನು ಕೂಡ ಸ್ವಲ್ಪ ಟೀ ಕುಡಿದಿದ್ದು ಕೂಡ ಆಯಿತು. ನನ್ನ ಹಸ್ಬೆಂಡ್ಗೆ ಅವರು ಒಬ್ಬರೇ ಟೀ ಕುಡಿಯಲ್ಲ, ನೀನು ಕುಡಿದ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ ನಾನು ಕೂಡ ಟೀನ ಕುಡಿದ್ಬಿಟ್ಟೆ. ಹಾಗೆ ಇವಾಗ ನಾನು ಕೂಡ ಫ್ರೆಶ್ನಪ್ ಆಗಿ ಬರೋಣ ಅಂದ್ಕೊಂಡು ನಾನು ಕೂಡ ಫ್ರೆಶ್ನಪ್ ಎಲ್ಲ ಆಗಿ ಬಂದು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇವಾಗ ತೆಂಗಿನಕಾಯಿನ ಹೊಡಿಬೇಕಾಗಿತ್ತಲ್ವ, ಅಮಾವಾಸ್ಯೆ ಹುಣ್ಣಿಮೆಗೆ ನಾವು ತೆಂಗಿನಕಾಯಿ ಹೊಡಿತೀವಿ. ಹಾಗೆ ಇವತ್ತು ನಾರ್ಮಲಾಗಿ ತೆಂಗಿನಕಾಯಿ ಹೊಡೆದೆ. ಆದರೆ ಇವತ್ತು ತೆಂಗಿನಕಾಯಿ ಅಲ್ಲಿ ದೇ ಹೂವು ಇತ್ತು, ತೆಂಗಿನಕಾಯಿ ಹೊಡೆದಾಗ ಹೂವು ಸಿಕ್ತು. ಪೂಜೆನೂ ಕೂಡ ಎಲ್ಲ ಮುಗಿಸ್ಕೊಂಡೆ. ಮೊದಲಿಗೆ ದೀಪ ಎಲ್ಲ ಹಚ್ಕೊಂಡು ಆಮೇಲೆ ಧೂಪ ಎಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ತೆಂಗಿನಕಾಯಿನ ಹೊಡಿತೀವಿ ನಮ್ಮನೇಲಿ. ಇವತ್ತು ಕೂಡ ಅಷ್ಟೇ ಕರ್ಪೂರನ ಎಲ್ಲ ಬೆಳಗ್ಗೆ ಆಮೇಲೆ ಲಾಸ್ಟಿಗೆ ತೆಂಗಿನಕಾಯಿ ಹೊಡೆದು ಇಲ್ಲಿ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನಕ್ಕೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಂತ ಕೊತ್ತಂಬರಿನೂ ಕೂಡ ಕಟ್ ಮಾಡಿಕೊಂಡು, ಹಾಗೆ ಕರಿಬೇವು ಬೇಕಂತ ಅದನ್ನು ಕೂಡ ತಗೊಂಡು, ಈರುಳ್ಳಿ ಕೂಡ ಬೇಕು ಅಲ್ವಾ, ಅದನ್ನು ಕೂಡ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ನಾನು ಚಿತ್ರಾನ್ನಕ್ಕೆ ಈರುಳ್ಳಿ ಎಲ್ಲ ಹಾಕಿ ಮಾಡಲ್ಲ, ಆದರೆ ನನ್ನ ಹಸ್ಬೆಂಡ್ಗೆ ಈರುಳ್ಳಿ ಹಾಕಿಲ್ಲ ಅಂದರೆ ಇಷ್ಟ ಆಗಲ್ಲ. ಬರೀ ಶೇಂಗಾ, ಕಡಲೆ ಬೀಜ ಅವೆಲ್ಲ ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ ಅಂತೇಳಿ ಈರುಳ್ಳಿ ಎಲ್ಲನೂ ಕೂಡ ಹಾಕಿ ಮಾಡಿದ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿಗೆ ನಾರ್ಮಲಾಗಿ ಚಿತ್ರಾನ್ನ ಅಂದ್ರೇ ಇಷ್ಟ ಆಗಲ್ಲ, ಅದರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೂಡ ಇರುತ್ತೆ ಅಲ್ವ, ಅದು ಇಷ್ಟ ಆಗಲ್ಲ ಅವ್ರಿಗೆ. ನನಗೆ ಇಷ್ಟ, ನನಗೋಸ್ಕರ ತಿಂತಾರೆ. ಮಾಡಿದರೆ ಅವಾಗವಾಗ ಒಂದು ಸಲ ಮಾಡಿಕೊಟ್ರೆ ತಿಂತಾರೆ. ನಿಂಬೆಹಣ್ಣು ಗಟ್ಟಿತ್ತು ಅಂತ ಅದನ್ನು ಸ್ವಲ್ಪ ಕೈಯಲ್ಲಿ ಉಜ್ಜಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ರಸ ಬರುತ್ತೆ. ಇವಾಗ ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಆದಮೇಲೆ ಕರಿಬೇವನ್ನ ಹಾಕ್ಕೊಂಡು ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಶೇಂಗಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗಲೇ ಕ್ರಿಸ್ಪಿಯಾಗಿರುತ್ತೆ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಂಪ್ಲೀಟಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗಲೇ ಟೇಸ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಹಸಿಮೆಣಸಿನ್ಕಾಯಿ ಖಾಲಿ ಆಗಿತ್ತು ಅಂತ ಇಲ್ಲಿ ಹಸಿ ಖಾರ ಇತ್ತು ಮನೆಯಲ್ಲಿ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಖಾರ ಹಾಕ್ಕೊಂಡು ಸ್ವಲ್ಪ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮೊದಲಿಗೆ ಅನ್ನಕ್ಕೆ ಉಪ್ಪು ಹಾಕಿರ್ತೀವಲ್ವ, ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಂಡು ಮೊದಲಿಗೆ ಅನ್ನನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅನ್ನನೂ ಕೂಡ ಚೆನ್ನಾಗಿ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಅನ್ನನೂ ಕೂಡ ಹಾಕ್ಕೊಂಡು ಹಾಗೆ ಇವಾಗ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಎರಡು ಹೋಳು ನಿಂಬೆಹಣ್ಣನ್ನ ತೊಗೊಂಡಿದ್ದೆ, ಎರಡು ಹೋಳು ನಿಂಬೆಹಣ್ಣನ್ನು ಕೂಡ ಹಿಂಡ್ಕೊಂಡೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಫ್ಲೇಮ್ನ ಏನು ಆಫ್ ಮಾಡಿಲ್ಲ, ಹಂಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಲಿಸ್ಕೊಂಡ್ರೆ ಅದು ಕೂಡ ಬಿಸಿಯಾಗುತ್ತೆ ಮತ್ತು ಕಲಿಸ್ದಂಗೂ ಕೂಡ ಆಗುತ್ತೆ ಅಲ್ವಾ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಿತ್ರಾನ್ನ ರೆಡಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಚಿತ್ರಾನ್ನ ಅಂದರೆ ಇಷ್ಟ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ನನಗೂ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇವತ್ತು ನನ್ನ ಹಸ್ಬೆಂಡ್ ಕೂಡ ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಅಂತ ಹೇಳಿ. ಚಿತ್ರಾನ್ನ ರೆಡಿ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸಂಡೇ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆನೇ ಬಟ್ಟೆನ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ವಾಶ್ ಮಾಡಿ ಮೇಲ್ಗಡೆ ಒಣಗಾಕಿದ್ದೆ. ಅದನ್ನ ಎಲ್ಲ ತೊಗೊಂಡು ಬಂದು ಮಡಚಿಟ್ಟು ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆಲೂ ಪಾಪ್ಕಾರ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆಲೂಗಡ್ಡೆ ಪಾಪ್ಕಾರ್ನ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಮೊದಲು ಇದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಮೂರು ಆಲೂಗಡ್ಡೆನ ತೊಗೊಂಡು ಅದ್ರ ಮೇಲಿರೋ ಸಿಪ್ಪೆನೆಲ್ಲ ಚೆನ್ನಾಗಿ ಬಿಡಿಸ್ಕೋಬೇಕು. ಆಲೂಗಡ್ಡೆ ಮೇಲೆ ಸಿಪ್ಪೆನ ಎಲ್ಲ ಬಿಡಿಸ್ಕೊಂಡು ನೀರಲ್ಲಿ ಹಾಕಿ ಇಟ್ಕೋಬೇಕು. ನೀರಲ್ಲಿ ಹಾಕಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸಲ ತೊಳೆದು ಎರ್ಚ್ಕೋಬೇಕು, ತುರ್ಕೋಬೇಕು. ಆಲೂಗಡ್ಡೆನ ಚೆನ್ನಾಗಿ ತುರ್ಕೊಂಡು ಇದನ್ನು ಮೂರು ಆಲೂಗಡ್ಡೆನೂ ಕೂಡ ತುರ್ಕೊಳ್ತಾ ಇದ್ದೀನಿ.
ಮೂರು ಆಲೂಗಡ್ಡೆನ ಎಲ್ಲ ಚೆನ್ನಾಗಿ ಇದನ್ನು ತುರ್ಕೊಂಡು, ಇದನ್ನು ಆಲೂಗಡ್ಡೆ ಏನಿರುತ್ತೆ ಅದರಲ್ಲಿ ನೀರಿನಂಶ ಇರುತ್ತೆ ಅಲ್ವಾ, ಅದಕ್ಕೆ ಆ ನೀರಿನಂಶ ಇರಲೇಬಾರ್ದು, ಒಂದು ಹನಿ ಕೂಡ ನೀರು ಇರಬಾರ್ದು. ಆರು ಹಿಂಡ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಹಿಡಿಯುತ್ತೆ ಇದನ್ನು ಅಷ್ಟು ಹಿಂಡೋದಕ್ಕೆ. ಇಲ್ಲಾಂದರೆ ಆಲೂ ಪಾಪ್ಕಾರ್ನ್ ಎಣ್ಣೆಗೆ ಹಾಕಿದ ತಕ್ಷಣ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿಯೇ ಹಿಂಡ್ಕೋಬೇಕು. ಆಲೂಗಡ್ಡೆನ ನಾನು ತೊಳ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಇವಾಗ ಏನು ತೊಳ್ಕೊಳ್ತಾ ಇಲ್ಲ. ಹಿಂಡಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಹಿಂಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾವು ಎಷ್ಟು ಹಿಂಡಿದ್ರೂ ಅದರಲ್ಲಿ ನೀರು ಬರ್ತಾನೆ ಇರುತ್ತೆ. ಆಲೂಗಡ್ಡೆ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಚೆನ್ನಾಗಿಯೇ ಹಿಂಡ್ಕೋಬೇಕಿದು. ಇದನ್ನು ಹಿಂಡ್ಕೊಂಡು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೇ ಒಂದು ಒಂದು ಚಿಕ್ಕ ಕಪ್ಪಲ್ಲಿ, ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಒಂದು ಕಪ್ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಕಪ್ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅಜ್ವೈನ ಈ ಥರ ತಿಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ತಿಕ್ಕಿ ಹಾಕೊಳ್ಳೋದ್ರಿಂದ ಫ್ಲೇವರ್ ಎಲ್ಲ ಬಿಟ್ಕೊಂಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಐದರಿಂದ ಆರು ಕಾಳು ಮೆಣಸನ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಚೆನ್ನಾಗಿಯೇ ಡ್ರೈ ಮಿಕ್ಸ್ನ ಮಾಡ್ಕೋಬೇಕು. ಇದನ್ನು ಒಂದು ಸಲ ಚೆನ್ನಾಗಿ ಡ್ರೈ ಮಿಕ್ಸ್ನ ಮಾಡಿಕೊಂಡು ಆಮೇಲೆ ಒಂದು ಚಿಟಿಕೆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಹನಿ ಬಿತ್ತೋ ಇಲ್ಲೋ ಅನ್ನುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಮೇಲೆ ಇದು ನೀರು ಬಿಟ್ಕೊಳ್ತಾ ಹೋಗುತ್ತೆ. ಅದಕ್ಕೆ ಇವಾಗಲೇ ನಾವು ಚೆನ್ನಾಗಿ ಸ್ವಲ್ಪ ನೋಡಿ ಹಿಟ್ಟನ್ನ ಕಲಿಸ್ಕೋಬೇಕು. ಇದನ್ನು ಇದನ್ನು ಒಂದು ಸಲ ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಕಲಿಸ್ಕೊಂಡು ಒಂದು ಇವನ್ನ ಉಂಡೆ ಉಂಡೆ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿಡಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಉಂಡೆ ಉಂಡೆ ಮಾಡಿ ಎಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೋಬೇಕು. ಹಾಗೆಯೇ ಸೈಡಲ್ಲಿ ಎಣ್ಣೆನೂ ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಉಂಡೆ ಉಂಡೆ ಎಲ್ಲ ಮಾಡಿ ಇಟ್ಕೊಳ್ಳೋಷ್ಟರಲ್ಲಿ ಎಣ್ಣೆ ಕೂಡ ಕಾಯ್ದಿರುತ್ತೆ ಅಂತ ಎಣ್ಣೆನೂ ಕೂಡ ಕಾಯಲಿಕ್ಕೆ ಇಟ್ಕೊಂಡು ಈ ಥರ ಉಂಡೆನ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಇವಾಗ ಎಣ್ಣೆ ಕಾಯ್ದಿರುತ್ತೆ ಅಲ್ವಾ, ಆ ಎಣ್ಣೆಯಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊಂಡಿದ್ದೀನಿ ನಾನು, ಇನ್ನೂ ಸ್ವಲ್ಪ ಹಾಕ್ಕೊಂಡ್ರೂ ನಡೀತಿತ್ತು, ಆದರೆ ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ಸ್ವಲ್ಪನೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆಯಲ್ಲಿ ಇದು ಪೊಟ್ಯಾಟೊ ಪಾಪ್ಕಾರ್ನ್ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡು ಎರಡೂ ಸೈಡ್ ಕೂಡ ಚೆನ್ನಾಗಿ ಬ್ರೌನ್ ಕಲರ್, ಇವಾಗ ನಾರ್ಮಲಾಗಿ ಗುಲಾಬ್ ಜಾಮೂನ್ ಯಾವ ಕಲರಲ್ಲಿ ಫ್ರೈ ಮಾಡ್ಕೊಳ್ತೀವೋ ಅದೇ ಕಲರಲ್ಲಿ ಇದು ಕೂಡ ಫ್ರೈ ಮಾಡ್ಕೋಬೇಕು. ಎರಡೂ ಸೈಡ್ ಕೂಡ ಚೆನ್ನಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗಲೇ ಆಲೂ ಪಾಪ್ಕಾರ್ನ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ, ಒಂದು ಸಲ ಟ್ರೈ ಮಾಡಿ. ಎರಡು ಸೈಡ್ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಎರಡು ಸೈಡ್ ಇದನ್ನು ಬೇಯಿಸ್ಕೊಂಡು ತಕ್ಕೊಂಡ್ರೆ ಆಲೂ ಪಾಪ್ಕಾರ್ನ್ ರೆಡಿಯಾಗಿರುತ್ತೆ. ಇನ್ನು ಎರಡನೇದು ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇದೇ ರೀತಿಯೇ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಂಡೆ. ಮೊದಲಿಗೆ ಒಂದು ನಾಲ್ಕೇ ಹಾಕ್ಕೊಂಡಿದ್ದೆ, ಆಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಹೇಳಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಚೆನ್ನಾಗಿಯೇ ಫ್ರೈ ಆಗುತ್ತೆ ಅಂತೇಳಿ ಒಂದು ಏಳೆಂಟು ಪಾಪ್ಕಾರ್ನ ಇದರಲ್ಲಿ ಹಾಕ್ಕೊಂಡೆ. ಇದರಲ್ಲಿ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಲೂ ಪಾಪ್ಕಾರ್ನ್ ಕೂಡ ರೆಡಿಯಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಟೊಮೆಟೊ ಕೆಚಪ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಅಥವಾ ಮೇಯೋನೀಸ್ ಜೊತೆನೂ ಕೂಡ ಸರ್ವ್ ಮಾಡ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching. Take care. Bye.